Hi friends, welcome back to my channel Jaya Hegde Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮನೆ ಮುಂದೆಲ್ಲ ಗಾರ್ಡನ್ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ಮೊದಲು ಈ ರೀತಿ ಇತ್ತು, ಈಗ ಹೇಗಿದೆ ಅಂತ ನಾನು ಹೇಳ್ತೀನಿ. ಎಲ್ಲ ತೆಗಿಬೇಕು ಅಂತ ಹೇಳಿದ್ನಲ್ಲ, ತೆಗೆದು ಏನು ಮಾಡಿದ್ದೀವಿ ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಾನು ಇಲ್ಲೆಲ್ಲ ಸೆಟ್ ಮಾಡಿಕೊಂಡಿದ್ದೆ, ಅದನ್ನೆಲ್ಲ ನಾನು ತೆಗೆದು ಏನೇನು ಮಾಡಿದ್ದೀನಿ ಅಂತ ಈ ವಿಡಿಯೋನ ನೋಡ್ತಾ ಹೋಗಿ, ಹೇಗೇಗಿತ್ತು ಅಂತ ನಿಮಗೆ ಗೊತ್ತಾಗತ್ತೆ. ಇದೆಲ್ಲ ತೆಗೆದುಬಿಟ್ಟಿದ್ದೀನಿ. ಈಗ ಅದನ್ನು ಒಂದು ಕಡೆ ಶಿಫ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲಿ ಶಿಫ್ಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಕೆಲವು ಗಿಡಗಳನ್ನು ರಿಪೋರ್ಟಿಂಗ್ ಮಾಡಲಿಕ್ಕೆ ಹಾಕಿದ್ದೀನಿ, ಕೆಲವು ಹೊಸ ಗಿಡಗಳನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಈಗ ನಾವು ಸೆಟ್ ಮಾಡಿಕೊಂಡ್ರೆ ಸರಿಯಾಗತ್ತೆ ಅಂತ. ಇನ್ನು ತುಂಬ ದಿನ ಬೇಕು ನನಗಲ್ಲಿ ಸೆಟ್ ಮಾಡಲಿಕ್ಕೆ. ಈಗ ಸದ್ಯದಲ್ಲಿ ನಾನು ಅದನ್ನು ಶಿಫ್ಟ್ ಮಾಡಲ್ಲ, ಯಾಕಂದರೆ ಈಗ ನಾನು ನೆರಳಿರೋ ಕಡೆ ಇಟ್ಟಿದ್ದೀನಿ. ನೀರು ಸೋಣೆ ಗಿಡಗಳಿಗೆ ನೆರಳು ತುಂಬಾ ಬೇಕಾಗತ್ತೆ, ಹಾಗಾಗಿ ನಾನು ನೆರಳಿರೋ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಅದನ್ನು ಈಗ ಸದ್ಯದಲ್ಲಿ ನಾನು ಈ ಕಡೆ ಇಡಲ್ಲ. ಹಾಗೆ ಮತ್ತು ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಇದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತು. ಎಲ್ಲ ಗಿಡಗಳನ್ನು ಶಿಫ್ಟ್ ಮಾಡಬೇಕಾಯಿತು. ಹಾಗಾದರೆ ತುಂಬ ಬೇಜಾರಾಗ್ಬಿಡತ್ತೆ. ಒಂದು ಕಡೆಯಿಂದ ಮತ್ತೊಂದು ಕಡೆ ಇಡಬೇಕಾದ್ರೆ ತುಂಬ ಕೆಲಸಗಳಾಗತ್ತೆ, ಮತ್ತು ಗಿಡಗಳಿಗೂ ಅಷ್ಟೇ ಸ್ವಲ್ಪ ಸ್ಟ್ರೆಸ್ ಆಗತ್ತೆ. ಹಾಗಾಗಿ ಮತ್ತೆ ನಾನೀಗ ಅಲ್ಲಿ ಇಟ್ಟಿರೋದನ್ನು ಮತ್ತೆ ಈಗ ವಾಪಸ್ ಇಡಲ್ಲ, ಸ್ವಲ್ಪ ಅಲ್ಲೇ ಸೆಟ್ ಆಗಲಿ ಅಂತ ಬಿಟ್ಬಿಡ್ತೀನಿ. ನೋಡಿ ಇಲ್ಲೆಲ್ಲ ಈ ಗಿಡಗಳೆಲ್ಲ ಇತ್ತಲ್ಲ, ಇಲ್ಲಿ ನೆಲದಲ್ಲಿ ಕೂಡ ಗಿಡಗಳು ಇದ್ವು, ಅವನ್ನೆಲ್ಲ ಕೀಳಬೇಕಾಯಿತು. ಒಂದು ಬೇಕು ಅಂದರೆ ಮತ್ತೊಂದಕ್ಕೆ ನಾವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ನಾವಿಲ್ಲಿ ಅಂಗಳಕ್ಕೆಲ್ಲ ಚೆನ್ನಾಗಿ ಕಲ್ಲು ಹಾಕಿಸ್ಕೊಂಡಿದ್ದೀವಿ, ಹಾಗಾಗಿ ಇದನ್ನು ತೆಗಿಬೇಕಾಯಿತು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ ಮತ್ತು ಪಾಟ್ ಮಾಡೋದು ಎಲ್ಲವನ್ನೂ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋದರೆ ಎಲ್ಲ ವೀಡಿಯೋಸ್ ಸಿಗತ್ತೆ, ನೋಡಿ. ನೋಡಿ ಇವೆಲ್ಲ ಗಿಡಗಳನ್ನು ಹೇಗೆ ಬೆಳೆಸೋದು ಅಂತ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಹೇಗೆ ಹೇಗೆ ಕೇರ್ ಮಾಡೋದು, ಎಲ್ಲ ಗಿಡಗಳನ್ನು ಹೇಗೆ ಕೇರ್ ಮಾಡೋದು ಅಂತಲೂ ಹೇಳಿದ್ದೀನಿ. ಅವೆಲ್ಲವನ್ನು ನೀವು ನೋಡ್ಬೋದು. ನೀವು ನೋಡ್ತಾ ಹೋಗಿ. ನೋಡಿ ಮಾರ್ಚ್ ತಿಂಗಳಲ್ಲಿ ನನ್ನ ಗಾರ್ಡನ್ ಹೇಗಿದೆ ಅಂತ ತೋರಿಸಿದ್ದೆ, ಅದರಲ್ಲಿ ಈ ರೀತಿ ಇತ್ತು.
ನಾನು ಮನೆ ಮುಂದ್ಗಡೆ ಸ್ವಲ್ಪ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಗಾರ್ಡನ್ ಅಂದರೆ ತುಂಬ ಗಿಡಗಳನ್ನೆಲ್ಲ ಹಾಕ್ಕೊಂಡಿಲ್ಲ, ಸ್ವಲ್ಪ ಗಿಡಗಳು. ಮತ್ತು ನಾನು ಸೇವಂತಿಗೆ ಸೀಸನಲ್ಲಿ ಸ್ವಲ್ಪ ಸೇವಂತಿಗೆ ಗಿಡಗಳನ್ನು ಜಾಸ್ತಿ ಮಾಡ್ತಿದ್ದೆ. ಈ ವರ್ಷ ಇನ್ನೂ ನೆಟ್ಕೊಂಡಿಲ್ಲ, ನೆಟ್ಕೋಬೇಕು. ನೋಡಿ, ಇಲ್ಲಿ ಬಿಲ್ಡಿಂಗ್ ಹತ್ರ ಸ್ವಲ್ಪ ಮಣ್ಣನ್ನೆಲ್ಲ ಹಾಕ್ಕೊಂಡಿದ್ರು, ಅದನ್ನೆಲ್ಲ ತೆಕ್ಕೊಂಡು ಅಂಗಳನ್ನೆಲ್ಲ ಸರಿಯಾಗಿ ಲೆವೆಲ್ ಮಾಡಿಕೊಡ್ತಾಯಿದ್ರು. ಆಗ ನಾನು ಆ ಗಿಡಗಳನ್ನೆಲ್ಲ ಶಿಫ್ಟ್ ಮಾಡಬೇಕಾಯಿತು. ತುಂಬ ಗಿಡಗಳನ್ನ ಶಿಫ್ಟ್ ಮಾಡಿದ್ದೀನಿ. ತುಂಬ ಕೆಲಸಗಳಾಗೋಯ್ತು ಈ ವರ್ಷ. ಒಂದು ಕಡೆಯಿಂದ ಇನ್ನೊಂದು ಕಡೆ ಇಡೋದೇ ಆಯಿತು, ಇನ್ನು ಮತ್ತೆ ಅಲ್ಲಿಂದ ಈ ಕಡೆ ಇಡಬೇಕು. ಹಾಗೆ ಮಾಡಿದರೆ ನಮ್ಮ ಗಿಡಗಳು ಹಾಳಾಗಿಬಿಡತ್ತೆ, ನಮಗೂ ಸ್ಟ್ರೆಸ್ ಆಗತ್ತೆ. ನೋಡಿ, ಇಲ್ಲಿ ಹಾಕ್ತಾ ಇದ್ದಾರೆ. ಈ ರೀತಿ ನಾವು ಇದನ್ನು ಹಾಕ್ಕೊಂಡಿದ್ದೀವಿ. ನೋಡಿ, ಮರಳನ್ನು ಹಾಕಿ ಅವರು ಲೇವಲ್ ಮಾಡಿಕೊಂಡು ಈ ಪೀಸ್ಗಳನ್ನು, ಅದು ಸಣ್ಣ ಸಣ್ಣ ಪೀಸ್ಗಳನ್ನು ಇಡ್ತಾ ಹೋಗ್ತಾರೆ. ಅದಕ್ಕೆ ಲಾಕ್ ಇರುತ್ತೆ, ಅದನ್ನು ಹಾಕ್ಕೊಂಡು ಆಮೇಲೆ ಸೈಡಿಗೆಲ್ಲ ಸಿಮೆಂಟ್ ಮತ್ತು ಜೆಲ್ಲಿಯಿಂದ ಪ್ಯಾಕ್ ಮಾಡ್ತಾರೆ. ನೋಡಿ, ಈ ಥರ ಹಾಕ್ಕೊಂಡ್ರೆ ಗಾಡಿಗಳು ಬಂದರೂ ಏನೂ ಆಗಲ್ಲ, ವೇಟ್ ತಡ್ಕೊಳ್ಳುತ್ತೆ. ಇಲ್ಲಾಂದರೆ ಪಾಟಿಕಲ್ಲೆಲ್ಲ ಹಾಕ್ಕೊಂಡ್ರೆ ಒಡೆದು ಹೋಗ್ಬಿಡತ್ತಲ್ಲ, ಹಾಗಾಗಿ ಇದನ್ನು ಹಾಕ್ಸ್ಕೊಂಡಿದ್ದೀವಿ ನಾವು. ನೋಡಿ, ಮಳೆ ನೀರಿಗೂ ಕೂಡ ಏನೂ ಆಗಲ್ಲ ಅಂತ ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಎಲ್ಲ ಮನೆ ಎಲ್ಲ ತುಂಬ ಧೂಳಾಗ್ಬಿಡತ್ತಲ್ಲ, ಇದು ಹಳ್ಳಿ ಮನೆ ಆಗಿರೋದ್ರಿಂದ ತುಂಬ ಧೂಳಾಗ್ಬಿಡತ್ತೆ ನಮಗೆ. ಹಾಗಾಗಿ ಇದನ್ನೆಲ್ಲ ಹಾಕ್ಸ್ಕೊಂಡು ನೋಡಿ, ಮುಂದ್ಗಡೆ ಸ್ವಲ್ಪ ಕಟ್ಟೆ ಮೇಲಿರೋದನ್ನು ತೆಗೆದಿಲ್ಲ ಗಿಡಗಳನ್ನು. ಕಟ್ಟೆಗೆ ಇನ್ಮೇಲೆ ಪ್ಲ್ಯಾಸ್ಟರ್ ಕೂಡ ಮಾಡಬೇಕಿದೆ, ಅದಕ್ಕೆ ಇನ್ಯಾವಾಗ ಬರ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾನು ಇನ್ನು ಮತ್ತೆ ಆ ಗಿಡಗಳನ್ನು ತಂದಿಟ್ಕೊಳ್ಳಲ್ಲ. ನೋಡಿ, ಕಟ್ಟೆಗೆ ಪ್ಲ್ಯಾಸ್ಟರ್ ಆಗಿಲ್ಲ. ಮತ್ತು ಈ ಗಿಡಗಳನ್ನೆಲ್ಲ ತೆಗೆದು ಇಟ್ಕೋಬೇಕಾಗತ್ತೆ ನಾನು. ನೋಡಿ, ಈ ರೀತಿ ಆಗಿದೆ. ಅದರ ಮೇಲ್ಗಡೆ ಮರಳನ್ನು ಹಾಕಿ ಇಟ್ಟಿದ್ದಾರೆ. ಒಂದು 4 ದಿವಸ ಆದರೂ ಹಾಗೇ ಇರಬೇಕು, ಆ ಗ್ಯಾಪ್ ಒಳಗಡೆ ಮರಳು ಹೋಗಬೇಕು ಅಂತ ಮರಳನ್ನು ಹಾಕಿಟ್ಟಿದ್ದಾರೆ. ಈಗ ನಾನು ನಿಮಗೆ ಅದು ಯಾವ ರೀತಿ ಡಿಸೈನ್ ಆಗಿದೆ ಅಂತ ತೋರಿಸ್ಲಿಕ್ಕಾಗಲ್ಲ. ಇನ್ನು ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ನಿಮಗೆ ಆ ಡಿಸೈನನ್ನು ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ಗಿಡಗಳಿದ್ವಲ್ಲ, ಅವನ್ನೆಲ್ಲ ತೆಗೆದುಬಿಟ್ಟು ಇಲ್ಲೆಲ್ಲ ಸ್ವಲ್ಪ ನೆಲದಲ್ಲಿ ಕೂಡ ಗಿಡಗಳು ಹಾಕ್ಕೊಂಡಿದ್ದೆ. ಇನ್ಮೇಲೆ ನೆಲಕ್ಕೆ ಹಾಕೋಕ್ಕಾಗಲ್ಲ, ಇನ್ನೆಲ್ಲಾದರೂ ಸೈಡಿಗೆ ಹಾಕ್ಕೋಬೇಕಾಗತ್ತೆ ಅಷ್ಟೇ. ನೋಡಿ, ಈ ರೀತಿ ಆಗಿಬಿಟ್ಟಿದೆ. ಯಾವ ಗಿಡಗಳು ಇಲ್ಲ, ಖಾಲಿ ಖಾಲಿ, ತುಂಬ ಖಾಲಿ ಆಗಿಬಿಟ್ಟಿದೆ ಗಿಡಗಳೆಲ್ಲ. ಇನ್ಮೇಲೆ ಎಲ್ಲ ಗಿಡಗಳನ್ನು ಹೊಸದಾಗಿ ನಾನು ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ.
ಪಾಟನ್ನೆಲ್ಲ, ಹೊಸ ಪಾಟನ್ನೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಎಲ್ಲ ಪಾಟಿಗೂ ನಾನು ಇನ್ಮೇಲೆ ಗಿಡಗಳನ್ನು ಮಾಡ್ಕೋಬೇಕು. ನೋಡಿ, ಕೆಲವು ಸೀಸನಲ್ ಫ್ಲವರ್ ಆಗಿರೋದ್ರಿಂದ ನಾನು ಯಾವ ಸೀಸನಲ್ಲಿ ಯಾವ ಗಿಡ ಇರುತ್ತೋ ಅದನ್ನು ಮಾತ್ರ ಹಾಕಿರ್ತೀವಿ. ಹಾಗಾಗಿ ಎಲ್ಲ ಟೈಮಲ್ಲೂ ಎಲ್ಲ ಗಿಡಗಳು ಇರಲ್ಲ. ಹಾಗಾಗಿ ಅಲ್ಲಿ ನಮಗೆ ಸ್ವಲ್ಪ ಖಾಲಿ ಖಾಲಿ ಅನಿಸುತ್ತೆ. ಸೇವಂತಿಗೆ ಸೀಸನಲ್ಲಿ ಸೇವಂತಿಗೆ ಹೂವಿರುತ್ತೆ, ಕೊಲೆಂಚೋ ಸೀಸನಲ್ಲಿ ಕೊಲೆಂಚೋ ಇರುತ್ತೆ. ಹಾಗಾಗಿ ತುಂಬ ಗಿಡಗಳು ಒಂದೇ ಸಾರಿ ಇರಲ್ಲ. ನೋಡಿ, ನಾನು ಶೋ ಪ್ಲ್ಯಾಂಟನ್ನು ತುಂಬ ಜಾಸ್ತಿ ಮಾಡ್ಕೊಂಡಿಲ್ಲ. ಶೋ ಪ್ಲ್ಯಾಂಟನ್ನೆಲ್ಲ ನಾವು ಜಾಸ್ತಿ ಮಾಡಿಕೊಂಡ್ರೆ ಎನಿ ಟೈಮ್ ನಮ್ಮ ಗಾರ್ಡನಲ್ಲಿ ಶೋ ಆಗಿರುತ್ತೆ. ಇನ್ಮೇಲೆ ಅದನ್ನೆಲ್ಲ ಸೆಟ್ ಮಾಡ್ಕೋಬೇಕು, ತಂದು ಮಾಡ್ಕೋಬೇಕು. ನಾನು ಹೂ ಬಿಡೋ ಗಿಡಗಳನ್ನು ಮಾತ್ರ ಇಷ್ಟಪಡೋದ್ರಿಂದ ನಾನು ಕೆಲವು ಹೂ ಬಿಡೋ ಗಿಡಗಳನ್ನು ಮಾತ್ರ ಹಾಕ್ಕೊಂಡಿದ್ದೆ ಇಷ್ಟು ವರ್ಷ. ಆದರೆ ಈಗ ಇನ್ಮೇಲೆ ನಾನು ಶೋ ಪ್ಲ್ಯಾಂಟ್ಗಳನ್ನು ಹಾಕ್ಕೋಬೇಕು. ಎಲ್ಲವನ್ನೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಇದ್ದಿದ್ದನ್ನೇ ಸರಿ ಮಾಡೋಣ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಗಿಡಗಳನ್ನು ಅಷ್ಟೇ. ತುಂಬ ಗಿಡಗಳೇನೂ ಇಲ್ಲ. ನಮ್ಮನೆಗಿಂತ ನಿಮ್ಮನೆಯಲ್ಲೇ ಜಾಸ್ತಿ ಇರ್ಬೋದು ಗಿಡಗಳು. ನೋಡಿ, ಈ ರೀತಿ ಆಗಿದೆ ನಮ್ಮನೆ ಅಂಗಳ. ನೋಡಿ, ಇದನ್ನೆಲ್ಲ ಈ ಗಿಡನ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಾತ್ರ ಬಿಸಿಲು ಬರುತ್ತೆ, ತುಂಬ ಇಡೀ ದಿನ ಬಿಸಿಲು ಬರಲ್ಲ. ಹಾಗಾಗಿ ಈ ಗಿಡಗಳು ಇಲ್ಲಿ ಬೆಸ್ಟ್ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋಗಳ ಜೊತೆ, ಹೊಸ ವಿಷಯಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಕೂಡ ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.